ಬರ್ರಿ, ಎಲ್ರಿಗೂ ನಮಸ್ಕಾರ ರೀ. ನೋಡಿರಿ, ನನ್ನ ಪುಟ್ಟ ಅಂಗಡಿ ಫಸ್ಟ್ ಬಾಗಿಲಿಗೆ ಹಾಕೊಂಡ್ಬಿಟ್ಟೀನಿ. ಸ್ವಲ್ಪ ದೊಡ್ಡದೈತ್ರಿ ಮನೆ. ನೀರಾವಳಿ ಮನೆ ಆಗಿರೋದ್ರಿಂದ ನಮ್ಗೆ ಗೌರ್ಮೆಂಟ್ನವ್ರು ಕಟ್ಟಿ ಕೊಟ್ಟಿದ್ದ ಮನೆಗಳು ರೀ ಇವು. ಅಂಗಡಿ ನಡೆಸ್ತೇನೆ ನಾನಿಲ್ಲೇ. ನಾನು ಅಂಗಡಿ ನಡೆಸ್ಬೇಕಾದ್ರೆ ಏನು ಸಾಕಾಗಂಗಿಲ್ಲ ಬಿಡಿರಿ. ಅಂಗಡಿ ನಡೆಸ್ಬೇಕು, ಒಂದು ಕಿರಾಣಿ ಅಂಗಡಿ ನಡೆಸ್ಬೇಕಪ್ಪ ಅಂದ್ರೆ ಎಲ್ಲವೂ ಬೇಕೇ ಬೇಕು. ಮನಿಗೆ ಏನಾರು ಕಡಿಮೆ ಆತಪ್ಪ ಅಂದ್ರೆ ತಗೊಂಬಂದು ಒಮ್ಮೊಮ್ಮೆ ನೆನಪು ಹಾರಿ ಬಂದಿರ್ತೀವಿ. ಇನ್ನು ಅಂಗಡಿ ನಡೆಸ್ಬೇಕಂದ್ರೆ ಭಾಳ ಕಷ್ಟ ಐತೆ ನೋಡಿರಿ. ಏನಾರ ಇಲ್ಲ ಅಂದ್ರೂ ಹೋಗಿ ತೊಗೊಂಬರ್ಬೇಕಾಗತ್ತೆ. ಈಗಂತೂ ಬೇಸಿಗೆ ಕಾಲ ಅಂತೂ ಕೂಲ್ ಡ್ರಿಂಕ್ಸ್ ವ್ಯಾಪಾರ ಸ್ವಲ್ಪ ಜೋರು ಐತ್ರಿ. ಸ್ವಲ್ಪ ಕೂಲ್ ಡ್ರಿಂಕ್ಸ್ ಜಾಸ್ತಿ ಹೋಕ್ಕವು. ಐಸ್ ಕ್ರೀಮ್ ಕ್ಯಾಂಡಿ ತಂದಿಟ್ಟೀನಿ. ಅದಕ್ಕೆ ಹೋಲ್ಸೇಲಾಗಿ ಹಾಕಿಸಿ ಇಟ್ಬಿಟ್ಟಿರ್ತೇನೆ ನಾನು ಕೂಲ್ ಡ್ರಿಂಕ್ಸ್ ಜಾಸ್ತಿನ. ನನ್ನ ಅಂಗಡಿಗೆ ಅಂತೂ ಜಾಸ್ತಿ ಜನನ ಬರ್ತಾರೆ. ಕುರ್ಕುರೆ ಅಂತೂ ಮಕ್ಳು ಬಿಡೋದೇ ಇಲ್ಲ. ಬರೀ ಕುರ್ಕುರೆ ಕುರ್ಕುರೆ ಅಂತಾರೆ, ಬೇರೆ ಏನೂ ತಿನ್ನೋಂಗೆ ಇಲ್ಲ. ಹಂಗಾಗಿ ಜಾಸ್ತಿ ಕುರ್ಕುರೆನೂ ಅದಾವೆ ರೀ. ಇಲ್ಲೇ ಒಳಗೆ ಸಂತಿ ಹಚ್ಕೊಂಡ್ಬಿಟ್ಟೇನಿ ರೀ. ಸಕ್ರೆ ಚೀಲ, ಚುಮ್ಮಾರಿ ಚೀಲ, ಅವಲಕ್ಕಿ ಇವೆಲ್ಲ ನೋಡಿರಿ ಇಲ್ಲಿ ಹಚ್ಕೊಂಡು ಇಟ್ಕೊಂಡ್ಬಿಡೋದು. ಮೊದಲೇ ಸ್ಟಾಕ್ ಇಟ್ಕೊಂಡ್ಬಿಟ್ರೆ ಅಂಗಡಿ ನಡ್ಸೋಕೆ ಬೇಕಲ್ಲ ರೀ. ಒಂದು ಮನೆಗೆ ಎಷ್ಟೆಷ್ಟೋ ಬೇಕಾಗುತ್ತೆ, ಮತ್ತು ಹಿಂಗೆ ಬೇಕಲ್ಲ ರೀ. ಇದು ಸಂತಿ ಹಚ್ಚಿದ ರೂಮ್ನ್ಯಾಗ ನೋಡಿರಿ, ಇಲ್ಲೇ ಎಷ್ಟು ಗೂಡು ಕಟ್ಟೈತಿ ನಮ್ಮ ಗುಬ್ಬಿ. ಎಷ್ಟು ಗುಬ್ಬಿಗಳಂದ್ರೆ ಚಿಲಿಪಿಲಿ ತಾವ ಒಳಗೆ ಬಂದು ಗೂಡು ಕಟ್ಟೋದಂದ್ರೆ ಏನು ರೀ, ಭಾಳ ಶುಭ ಅಂತ ಏನೋ ತಾನು ತಾನೇ ಗೂಡು ಕಟ್ಟೈತೆ ನೋಡಿರಿ ಅದು ಗುಬ್ಬಿ. ಅವಲಕ್ಕಿ ಚೀಲ ಎಲ್ಲ ಕೆಜಿ ಗಟ್ಟಲೆ ತೂಕ ಮಾಡಿ ಇಟ್ಕೊಂಡಿರ್ತೇನೆ. ಅಂಗಡಿ ನಡೆಸ್ಬೇಕಪ್ಪ ಅಂದ್ರೆ ಎಷ್ಟೆಲ್ಲ ಕಷ್ಟ ಇರ್ತೈತಿ, ಏಳೋದು ಕುಂದ್ರೋದು ಇರ್ತೈತಿ. ಎಲ್ಲ ಭಾಳ ಟೆನ್ಷನ್ ಆಗ್ಬಿಟ್ಟೈತೆ ರೀ. ಮತ್ತು ಬಸ್ ಚಾರ್ಜ್ ಫ್ರೀ, ನಾನು ಬಟ್ಟೆ ವ್ಯಾಪಾರ ಮಾಡ್ಬೇಕಂತ ಬಟ್ಟೆ ಹಾಕ್ಸಿದಂದ್ರೆ ಬಸ್ ಚಾರ್ಜ್ ಫ್ರೀ ಆಗಿಬಿಡ್ತು. ಆವಾಗಿದ್ದ ವ್ಯಾಪಾರ ಡಲ್ ಆತು. ಹಾಗಾಗಿ ನಾನು ಜಾಸ್ತಿ ಹಾಕ್ಸಕ್ಕೆ ಹೋಗಿಲ್ಲ ರೀ. ಹಳ್ಳಿ ಒಳಗಂತೂ ನಡೆಯೋದೇ ಇಲ್ಲ ವ್ಯಾಪಾರ ಜಾಸ್ತಿ. ನೋಡಿರಿ, ಸಿದ್ದಪ್ಪಜ್ಜ ಬಂದ, ಬಿಜಾಪುರ ಸಿದ್ದಪ್ಪಜ್ಜ. ನನ್ನ ಕನಸ್ನ್ಯಾಗ ಬಂದು ಸಿದ್ದಪ್ಪಜ್ಜ ರೀ. ನನ್ಗೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡಿರಿ ಅಜ್ಜಾರು ನನಗೆ ಇವ್ರು. ಸಾಯಿಬಾಬಾ ವ್ರತ ಮಾಡ್ತೀನಿ, ಮಾಡುವ ಹೊತ್ನ್ಯಾಗ ನಂಗೆ ಸಿದ್ದಪ್ಪಜ್ಜಾರು ನನ್ನ ಕನಸ್ನ್ಯಾಗ ಬಂದ್ರು. ನಮ್ಮ ಮನೆ ದೇವ್ರು ಮಲ್ಲಯ್ಯ ಅಂತೂ ಅದ, ಅವ್ನು ಬಿಟ್ಟರೆ ಏನೈತ್ರಿ ಮಲ್ಲಯ್ಯನ ಬಿಟ್ರೆ. ನೋಡಿರಿ, ಇದೆಲ್ಲ ನನ್ನ ಅಂಗಡಿ ಮನೆ ಆತು. ನೆಕ್ಸ್ಟ್ ಪಡ್ಸಾಲಿಗೆ ಹೋಗೋಣಂತ ಬರ್ರಿ. ಪಡ್ಸಾಲಿಗೆ ಹೋದ ಕೂಡಲೇ ನೋಡಿರಿ, ದೇವ್ರ ಮನೆ ಐತಿ, ದೇವ್ರ ಮನೆ ಎಂಟ್ರೆನ್ಸ್ ಐತಿ. ದೇವ್ರ ಮನೆ ನಾನು ದೇವ್ರ ಪೂಜೆ ಮಾಡೋಕೆ ಪುಣ್ಯದ ಫಲನೋ ಏನೋ ಗೊತ್ತಿಲ್ಲ, ಎರಡು ಕಾಯಿ ಎರಡೆರಡು ಕಾಯಿ ಇಡ್ತೀನಿ ರೀ ನಾನು ವರ್ಷ. ವರಮಹಾಲಕ್ಷ್ಮಿದು, ಲಕ್ಷ್ಮೀ ಪೂಜೆದ್ದು ಎರಡು ಕಾಯಿ ಚಿಗ್ಬಿಡ್ತಾವೆ ರೀ. ಒಂದು 3 ವರ್ಷ ಆಯ್ತಂದ್ರೆ ಆರು ಕಾಯಿ ಸಿಗ್ತಾವೆ ನೋಡಿರಿ ನನಗೆ ಜಗಲಿ ಮ್ಯಾಗಿನ ಕಾಯಿ. ನನ್ನ ಅದೃಷ್ಟನ ಅದೃಷ್ಟ ನೋಡಿರಿ, ಎರಡು ಕಾಯಿ ಸಿಗುತ್ತಾವು. ಆಲೆ ಗಿಡನೂ ದೊಡ್ಡವು ಆಗ್ಯಾವು. ಅಷ್ಟು ಪಡ್ಸಲೆ ಒಳಗೆ ಮತ್ತು ಒಂದು ಸ್ವಲ್ಪ ಟೈಲ್ರಿಂಗ್ ಮಾಡ್ತೀನಿ ರೀ ನಾನು. ಟೈಲ್ರಿಂಗ್ ಕ್ಲಾಸ್ 15 ದಿನ ಹೋಗೀನಿ ಅಂದರೂ ಮನ್ಯಾಗ ಮೊಬೈಲ್ ನೋಡ್ಕೊತ ತಲೆ ಓಡಿಸ್ಕೊಂತ ನಮ್ಮ ಫ್ರೆಂಡನ್ನು ಕಲ್ಸಿದ್ಲು ರೀ. ನಮ್ಮ ಮಮ್ಮಿ ಬ್ಲೌಸ್ ಹೊಲ್ದೀನಿ, ಒಂದು ಐದಾರು ಬ್ಲೌಸ್ ಅಂತೂ ಕೆಡಿಸಿ ಕೆಡಿಸಿ ಇಟ್ಬಿಟ್ಟೀನಿ ರೀ. ಯಪ್ಪ, ಎಷ್ಟು ಕಷ್ಟ ಟೈಲ್ರಿಂಗಪ್ಪ ಅಂದ್ರೆ. ಕಲ್ತ್ಕೊಂಡ್ರೆ ಭಾಳ ಈಸಿ ರೀ, ಆದ್ರೆ ನನಗೆ 15 ದಿನಕ್ಕೆ ಹೋಗಿದ್ದಕ್ಕೆ ಕಟಿಂಗ್ ಅದೆಲ್ಲ ಭಾಳ ಕಷ್ಟ ಅನ್ಸ್ಬಿಡ್ತು ರೀ. ನೆಕ್ಸ್ಟ್ ಅಡುಗೆ ಮನೆಗೆ ಬರ್ರಿ. ಅಡುಗೆ ಮನೆ ಇಲ್ಲ ಅಂದ್ರೆ ನಡೀತೈತೆ ಅಂದ್ರೆ ಮನ್ಯಾಗ ಇಟ್ಕೊಂಡೆ ನಾನು ಅಂಗಡಿನ. ಎಲ್ಲ ಫುಲ್ ಏಕ ಐತೆ ನೋಡಿರಿ. ಇದು ಅಡುಗೆ ಮನೆ ದೊಡ್ಡದೈತಿ. ಸ್ವಲ್ಪ ಒಲೆ, ಬ್ಲೀಡಿಂಗಿನ ಒಲೆ ಹಾಕ್ಕೊಂಡೇನಿ.
ಇಷ್ಟೆಲ್ಲ ಸಾಮಾನುಗಳೆಲ್ಲ ಇಟ್ಕೊಂಡೀನಿ ನಾನು. ಇಬ್ಬರೇ ಇರೋದು, ಇಬ್ಬರು ಮೂರು ಜನ ಇರೋದ್ರಿಂದ ನಾನು ಒಂಟಿ ಗ್ಯಾಸ್ ಇದ್ದು ತೊಗೊಂಡಿನಿ ರೀ. ಗ್ಯಾಸು ಒಂದು ಸಲ ಮೀಶೋದಾಗ ತೊಗೊಂಡು ಬ್ಲಾಸ್ಟ್ ಆಗೋ ಲೆವೆಲ್ಗೆ ಇತ್ತು ರೀ. ಸ್ವಲ್ಪ ಕರೆಂಟಿನ ಒಲೆ ತೊಗೊಂಡೆ. ಜಾಸ್ತಿ ನಾನು ಅದನ್ನ ಯೂಸ್ ಮಾಡಲ್ಲ ರೀ. ಕಟ್ಗಿನ ಭಾಳ ಯೂಸ್ ಮಾಡೋದು. ಒಲೆ ಹಚ್ಕೊಂಡು ರೊಟ್ಟಿ ಕೆಳಗೆ ಕುತ್ಕೊಂಡು ಬಡ್ಯಾಕತ್ಬಿಟ್ರೆ ನಮ್ಗೆ ರೊಟ್ಟಿ ಅಂದ್ರೆ ರೊಟ್ಟಿನ ಹೊಟ್ಟೆ ತುಂಬುತ್ತೆ ರೀ. ಹಿಂಗಾಗಿ ಗ್ಯಾಸಿನ ಮ್ಯಾಗ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ ರೀ ನಾನು. ನಿಂತ್ಕೊಂಡು ಮಾಡ್ಬೇಕಂತ ಕುತ್ಕೊಂಡು ಆರಾಮ್ ಒಲೆ ಮ್ಯಾಗ ಮಾಡ್ತೀನಿ. ನನ್ನ ಪುಟ್ಟ ಗಡಿಗೆ ನೋಡಿರಿ, ಎಷ್ಟು ಪುಟ್ಟ ಫ್ರಿಜ್ಜ. ನಮ್ಮ ಮನೆ ಫ್ರಿಜ್ ಅಂದ್ರೆ ಇದು ನೋಡಿರಿ. ಫ್ರಿಜ್ನಾಗ ನೀರು ಕುಡಿಯಾಕೆ ಹೋಗಂಗಿಲ್ಲ. ಎಷ್ಟು ಜುನು ಜುನು ಅಂತಾವ್ರಿ ಗಡಿಗೆ ನೀರು. ಮೊದ್ಲಾಗಿನ ಕಾಲ್ದವ್ರು ಎಲ್ಲರೂ ಗಡಿಗೆ ನೀರು ಕುಡಿತಿದ್ರಂತ ವಾಪಸ್ ಮತ್ತೆ ಹೊಳ್ಳಿ ಮೊದ್ಲಾಗಿನ ಕಾಲ ರಿಪೀಟ್ ಆಗತ್ತೆ ನೋಡಿರಿ. ಅಷ್ಟು ಚಂದ ಚಂದ ಗಡಿಗೆ ಇದ್ವು. ಒಂದು ಗಡಿಗೆ ತೊಗೊಂಡಿದ್ದೆ ನಾನು ನೋಡಿರಿ. ನಾ ಇಲ್ಲಿ ಅಡುಗೆ ಮನ್ಯಾಗ ನನ್ನ ಗುಬ್ಬಚ್ಚಿ ಇವಾಗ ಗೂಡು ಕಟ್ಟಿದ್ದು. ಇಲ್ಲೇ ನೀರು ಹಾಕಿರ್ತೀನಿ, ಕಾಳು ಹಾಕಿರ್ತೀನಿ. ಅಡುಗೆ ಮನ್ಯಾಗ ಓಡಾಡ್ತಾವೆ ನೋಡಿರಿ. ಇಲ್ಲಿ ಹಿತ್ಲು ಬಾಗ್ಲಿಗೆ ಬಂದ್ವಿ ನೋಡಿರಿ. ನಮ್ಮ ಊರಿನ ನೇಚರ್ ಎಷ್ಟು ಚಲೋ ಐತಪ್ಪ ಅಂದ್ರೆ ವಾತಾವರಣ ಅಷ್ಟು ಚಲೋ ಐತೆ ನೋಡಿರಿ. ಗಿಡಗಳೆಲ್ಲ ಎಷ್ಟು ಮಸ್ತ್ ಅದಾವು. ತೆಂಗಿನ ಗಿಡ ಇಲ್ಲಿ ಹಿತ್ಲು ಬಾಗಿಲು ರೀ. ಮುಂದಂತೂ ತೆಂಗಿನ ಗಿಡ ಅಂತೂ ಸಿಕ್ಕಾಪಟ್ಟೆ ಅದಾವೆ ನಮ್ಮವು. ಜಾಸ್ತಿ ಅಂದ್ರೆ ಜಗಲಿ ಮ್ಯಾಗ ಚಿಗ್ತಿದ್ದ ಗಿಡಗಳು ಜಾಸ್ತಿ ಅದಾವೆ ನೋಡಿರಿ ನಮಗೆ. ಇಲ್ಲೇ ಹೊಸ ಅವ್ರಿಗೆ ಮನೆಯಿಂದ ಚೆನ್ನಾಗಿ ಚೆನ್ನಾಗಿ ಸೇಮ್ ಮನೆಗಳು ಅದಾವೆ ರೀ ಎಲ್ಲರಿಗೂ. ಏನು ಹಿಂಗೆ ಒಬ್ರ ಮನೆಗೆ ಹೋದ್ರೂ ಗೊತ್ತಾಗಂಗಿಲ್ಲ, ಅಷ್ಟು ನೀಟಾಗಿ ಮನೆ ನೆರಾವಳಿ ಮನೆಗಳು ಅದಾವು. ಕೊಟ್ಟಿದ್ರಿ. ಬಾಯ್ ಬಾಯ್ ರೀ. ಇದಿಷ್ಟು ನನ್ನ ಲೈಫ್ ಜರ್ನಿ ರೀ. ದಿನಚರಿ ಹಿಂಗೆ ಸ್ಟಾರ್ಟ್ ಆಗತ್ತೆ ನೋಡಿರಿ. ಅಂಗಡಿ, ಮನೆ, ಕಿಚನ್ ಇಷ್ಟ ನೋಡಿರಿ. ನಮಸ್ಕಾರ ರೀ ಎಲ್ರಿಗೂ, ಬಾಯ್.